ಈ ಭೂಮಿಯ ಮೇಲೆ ಬಂದ ಮೇಲೆ ನಾವು ಹ್ಯಾಗ ಇರಬೇಕು ಅನ್ನೋದಕ್ಕ ವಿಶ್ವಾರಾಧ್ಯರ ಸಣ್ಣ ಸಣ್ಣ ಮಾತುಗಳೇ ನಮಗೆ ಆಶ್ರಯವಾಗ್ತಾವ ಕೇಳ್ರಿ. ಹೀಗೆ ಇರುವಾಗ ಆ ಶಕಾಪುರದೊಳಗ ಹೀಗೆ ಕಾಯಕವನ ಮಾಡಿ ಇರುವಾಗ ಯಲಗೋಡದ ಯಲಗೋಡದ ಗೊಲ್ಲಾಳಪ್ಪ ಗೌಡ ಅಂತ ಬರ್ತಾನ. ಆ ಯಲಗೋಡದ ಗೊಲ್ಲಾಳಪ್ಪ ಗೌಡ ಯಾಕೆ ಬಂದಾನೆ ಅಂದ್ರೆ ಅವನಿಗೊಂದು ಮಗ ಅದ. ಸುಮ್ಮನ ಒಂದೊಂದ ಮಾತಿನಾಗ ಹೇಳ್ತೀನಿ ಅವನ ಲೀಲಾ. ಆ ಯಲಗೋಡದ ಗೊಲ್ಲಾಳಪ್ಪ ಗೌಡನಿಗೆ ಬಸವನಗೌಡ ಅಂತ ಒಂದು ಮಗ ಅದ. ಆ ಮಗನಿಗೆ ಒಂದೂವರೆ ಎರಡು ವರ್ಷದ ಮಗ ಅದ. ಆದರೆ ಆ ಮಗನ ಜ್ಯೋತಿಷ್ಯ ಶಾಸ್ತ್ರದೊಳಗ ನಕ್ಷತ್ರ ದೋಷ ಇರೋದರಿಂದ ಆ ಮಗ ಮೂರು ವರ್ಷ ತುಂಬಿತು ಅಂದರೆ ಆ ಮಗುವಿಗೆ ಮರಣ ಆಗ್ತದೆ ಅಂತ ಬರದಾರ. ನೋಡಿ, ಒಬ್ಬ ಗುರುವಿನ ಹತ್ತಿರ ಏನು ತಾಕತ್ತು ಅದೇ ಅನ್ನೋದಕ್ಕ ಇವತ್ತು ವಿಶ್ವಾರಾಧ್ಯನ ಕಥೆ ನಮಗ ಸಾಕ್ಷೀಭೂತ ಆಗ್ತದೆ. ಅದಕ್ಕಾಗಿನೇ ಹರ ಮುನಿದರ ಗುರು ಕಾಯ್ತಾನ, ನೆನಪಿಡ್ರಿ ನಿಮಗ. ಅವ ಒಂದು ವೇಳೆ ಭಗವಂತನ ಮೇಲೆ ಸಿಟ್ಟಾದ್ರನ ಆ ಗುರುನಾಥನ ಕರುಣೆ ಇತ್ತು ಅಂದ್ರ ಆ ಗುರುನಾಥ ನಮ್ಮನ್ನ ಕಾಯ್ತಾನೆ ಅನ್ನೋದಕ್ಕ ಇವತ್ತ ಯಲಗೋಡ ಗ್ರಾಮದ ಗೊಲ್ಲಾಳಪ್ಪ ಗೌಡನ ಮಗನಿಗೆ ಆಯುಷ್ಯ ತೀರುವ ದಿನಮಾನಗಳು ಬಂದಾವ. ಏನೇನು ಕೆಲವೇ ಕೆಲವು ದಿನದೊಳಗ ಮೂರ್ನಾಲ್ಕು ತಿಂಗಳೊಳಗ ನಿನ್ನ ಮಗ ಸಾಯ್ತಾನೆ ಅನ್ನೋದ ಖಚಿತವಾಗಿ ಎಲ್ಲರೂ ಹೇಳ್ಯಾರ. ಯಾವಾಗ ಮಗ ಕೈ ಬಿಡ್ತಾನೆ ಅಂದರೆ ಹಡೆದ ತಂದೆ ತಾಯಿಗೆ ಏನಾಗಿರ್ಬೇಕು ಯೋಚನೆ ಮಾಡ್ರಿ. ಅಂತ ಒಂದು ಪ್ರಸಂಗದೊಳಗ ಆ ಯಾವ ಗೊಲ್ಲಾಳಪ್ಪ ಗೌಡ ಏನು ಮಾಡಿದ್ರ ಅಂದ್ರೆ ವಿಶ್ವಾರಾಧ್ಯರ ಹತ್ತಿರ ಬರ್ತಾನ. ವಿಶ್ವಾರಾಧ್ಯರ ಹತ್ತಿರ ಬಂದ ಆ ವಿಶ್ವಾರಾಧ್ಯರಿಗೆ ಕೇಳ್ತಾನೆ, ಯಪ್ಪ ನನ್ನ ಪರಿಸ್ಥಿತಿ ಹೀಗಾಗ್ಯಾದ, ನೀವೇನಾದರ ಮಾಡಿ ಇದಕ್ಕೊಂದು ಪರಿಹಾರವನ್ನು ಹೇಳ್ರಿ, ಏನಾದರ ಮಾಡಿ ನನ್ನ ಮಗನ ಆಯುಷ್ಯವನ್ನ ನನ್ನ ಮಗನ ಆಯುಷ್ಯವನ್ನ ವೃದ್ಧಿ ಮಾಡಬೇಕು ಅಂತ ಕೇಳದ. ಆಗ ವಿಶ್ವಾರಾಧ್ಯರ ಹೀಗೆ ಒಂದು ಗಳಿಗೆ ಹೀಗೆ ಒಂದು ಗಳಿಗೆ ಯೋಚನೆಯನ್ನು ಮಾಡಿ ಆಗ ಆ ಗೊಲ್ಲಾಳಪ್ಪ ಗೌಡಗಂದ್ರಂತ, ಲೇ ಗೌಡ ಯಾಕೆ ಅಂಜುತ್ತೇಲಿ ಅಂದ್ರಂತ. ಅವ್ರ ಭಾಷೆನೇ ಹಾಗೆ, ಲೇ ಗೌಡ ಯಾಕೆ ಅಂಜುತ್ತೀರಿ, ಕಾಯೋ ದೇವರ ಒಬ್ಬರಿದ್ರ ಕೊಲ್ಲೋ ದೇವರ ಇನ್ನೊಬ್ಬಿರ್ತಾನ.
ಕೊಲುವೆನೆಂಬ ಭಾಷೆ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದಾಗಿರ್ತದ. ಲೇ ಗೌಡ, ಇದಕ್ಕೆ ಯಾಕೆ ಅಂಜುತ್ತೀರಿ? ನಾ ಯಲಗೋಡಕ್ಕೆ ಬರ್ತೀನಿ ನಡಿ ಅಂದರಂತ. ಬಂಧುಗಳು ಆದವರ ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರ ಗುರುವಿಗಿಂ ಬಂಧುಗಳುಂಟೇ ಸರ್ವಜ್ಞ. ಕೊನೆಗೆ ನಮಗೆ ಆಸರಾಗವ ಯಾರು ಅಂದ್ರೆ ಗುರುರಾಯನೊಬ್ಬನೇ. ಅಂತ ಸದ್ಗುರುನಾಥ ವಿಶ್ವಾರಾಧ್ಯ ಆ ಗೊಲ್ಲಾಳಪ್ಪ ಗೌಡನ ಜೊತೆಗೆ ಯಲಗೋಡಕ್ಕೂ ಹೋಗ್ತಾರೆ. ಯಲಗೋಡಕ್ಕೆ ಹೋಗಿ ಯಲಗೋಡ ಊರ ಮುಂದೆನೆ ಪರಮಾನಂದರ ಗುಡಿ ಅದ, ನೀವೆಲ್ಲ ನೋಡಿ. ಯಲಗೋಡದ ಪರಮಾನಂದರ ಗುಡಿ ಭವ್ಯವಾಗಿರುವಂಥ ದೇವಾಲಯ ಇದೆ. ಆಗ ವಿಶ್ವಾರಾಧ್ಯರ ಆ ಬ ಗೊಲ್ಲಾಳಪ್ಪ ಗೌಡನಿಗಂತಾರ, ಏ ಗೌಡ, ನಾನು ಊರಾಗ ಬರಲ್ಲ, ಇದೇ ಪರಮಾನಂದರ ಗುಡಿಯೊಳಗ ಪರಮಾನಂದರ ಗುಡಿಯೊಳಗ ನಾನು ಮೌನವಾದ ಅನುಷ್ಠಾನವನ್ನು ಮಾಡ್ತೀನಿ. ಇದೇ ಪರಮಾನಂದರ ಗುಡಿಯೊಳಗ ನಿನ್ನ ಮಗನ ಆವಿಷ್ಯವನ್ನು ನಾನು ಮುಂದೆ ಹಾಕಬೇಕಾಗ್ಯದ. ನಾನು ಇಲ್ಲಿ ಮೂರು ತಿಂಗಳ ಮೃತ್ಯುಂಜಯ ಜಪ ಮಾಡ್ತೀನಿ ಅಂತ ಹೇಳಿದಾರಂತ. ಏನು ಮಾಡ್ತಾರೆ? ಜಪದೊಳಗ ಒಂದು ಮೃತ್ಯುಂಜಯ ಜಪ ಅಂತ ಇದೆ. ಅಂದರೆ ಯಾವ ಮೃತ್ಯುಂಜಯ ಜಪ ಮಾಡ್ತಾನೆ ಮೃತ್ಯುವನ್ನ ಮುಂದೆ ಹಾಕಲಿಕ್ಕೆ ಸಾಧ್ಯತೆ ಇದೆ. ಆ ಜಪದೊಳಗ ಆ ಶಕ್ತಿ ಅದ. ಇದು ಎಲ್ಲರಿಗೂ ಬರಲ್ರಿ, ಇದು ಇದು ಎಲ್ಲರಿಗೂ ಸಾಧ್ಯ ಇಲ್ಲ. ಅಂತ ದೇವಿಯನ್ನ ಕಟ್ಟಿ ಆಳಿರುವಂಥವ ವಿಶ್ವಾರಾಧ್ಯವ. ದೇವಿ ಕುಂದ್ರಂದ್ರ ಕುಂದ್ರಬೇಕ, ಏಳಂದ್ರ ಏಳಬೇಕು. ದೇವಿನ ಕಟ್ಟಿ ಆಳಿರುವಂಥ ವಿಶ್ವಾರಾಧ್ಯ ಮೂರು ತಿಂಗಳ ಮೂರು ತಿಂಗಳ ಅನ್ನ ನೀರುಗಳನ್ನು ಮುಟ್ಟದೆ, ಅನ್ನ ನೀರಾದಿಗಳನ್ನಿಲ್ಲದೆ ಆ ಯಾವ ಪರಮಾನಂದರ ಗುಡಿಯೊಳಗ ಮೃತ್ಯುಂಜಯ ಜಪವನ್ನು ಮಾಡ್ತಾರೆ. ಯಾವಾಗ ಮೂರು ತಿಂಗಳ ಮೃತ್ಯುಂಜಯ ಜಪ ಮಾಡಿದರ ಆವಾಗ ಮೂರನೆಯ ತಿಂಗಳ ಕೊನೆಯ ದಿನ ಆ ಗೌಡನನ್ನ ಕರೆದ ನಿನ್ನ ಮಗನನ್ನ ಕರ್ಕೊಂಬ ಅಂತಾರೆ. ಅದೇ ಪರಮಾನಂದರ ಗುಡಿಗೆ ಗೊಲ್ಲಾಳಪ್ಪ ಗೌಡ, ಆ ಬಸಣ್ಣಗೌಡ ಅದೇನ ಆ ಮೂರು ವರ್ಷದ ಸಮೀಪವಾಗಿ ಬಂದಿದ್ದ ಆ ಮಗನನ್ನ ತಂದು ಕುಂದರ್ಸ್ತಾರ. ಆಗ ವಿಶ್ವಾರಾಧ್ಯ ಹೇಳ್ತಾನೆ, ಏ ಗೌಡ, ನಿನ್ನ ಮಗನ ಸಲುವಾಗಿ ಮೂರು ತಿಂಗಳ ಮೃತ್ಯುಂಜಯ ಜಪ ಮಾಡೀನಿ, ನಿನ್ನ ಮಗ ಮರಣವನ ಗೆದ್ದಾನ, ಅವ ಮೂರು ವರ್ಷ ಅಲ್ಲ ನೂರು ವರ್ಷ ಬದುಕ್ತಾನೆ, ನೂರು ವರ್ಷ ಬದುಕ್ತಾನೆ.
ಅವ ಬರೀ ಮೂರು ದಿನ ಅಲ್ಲ, ಮೂರು ವರ್ಷ ಅಲ್ಲ, ನೂರು ವರ್ಷ ಬದುಕ್ತಾನೆ. ಅಂದರೆ ಆ ಮಗ ದೊಡ್ಡದಾಗಿ ಪ್ರಪಂಚ ಮಾಡಿ ಮಕ್ಕಳನ್ನ ಈ ಭೂಮಿಗೆ ಕೊಟ್ಟ ನೂರು ವರ್ಷ ತುಂಬು ಜೀವನವನ್ನು ಕಳೆಯುತ್ತಾನ. ಇದಕ್ಕೆಲ್ಲ ಏನು ಕಾರಣ ಅಂದರೆ ಒಬ್ಬ ಗುರುವಿನಲ್ಲಿರುವ, ಮಹಾತ್ಮನಲ್ಲಿರುವ ಶಕ್ತಿಯನ್ನು ನಾವು ಕಾಣುತ್ತೀವಿ. ಅದಕ್ಕೆ ಹಿರಿಯರು ಹೇಳಿದರಲ್ಲ, ಒಕ್ಕಲಿಗನ ಹಿಡಿತ, ಒಡ್ಡನ ಬಡಿತ, ಜಂಗಮನ ಕೋಪ, ಸನ್ಯಾಸಿಯ ಶಾಪ ಈ ನಾಡಿನೊಳಗ ಯಾರಿಗೆ ತಿಳಿದಿಲ್ಲಂತದು. ಇಲ್ಲಿ ಮಹಾತ್ಮರು ಯಾವಾಗ ಏನು ಲೀಲಾ ಮಾಡ್ತಾರೆ ಅನ್ನೋದ ಗೊತ್ತಾಗೋದಿಲ್ಲ. ಅದಕ್ಕೆ ನಮ್ಮ ಜೀವನದೊಳಗ ಅಂಥ ಸದ್ಗುರುವಿನನ್ನ ಆಶ್ರಯ ಮಾಡಬೇಕು ಅನ್ನೋದನ್ನ ನಾವು ಇಲ್ಲಿ ಕೇಳ್ತೀವಿ.
ರಾಗ ಅಳಿದು ವೀರಾಗಿಯಾದ, ರಾಗ ಅಳಿದು ವೀರಾಗಿಯಾದ ವಿಶ್ವಾರಾಧ್ಯರು ಬರುತ್ತಾರೋ, ಯೋಗಿ ಬರ್ತಾನೋ ಶಿವಯೋಗಿ ಬರ್ತಾನೋ, ಯೋಗಿ ಬರ್ತಾನೋ ಶಿವಯೋಗಿ ಬರ್ತಾನೋ. ರಾಗ ಅಳಿದು ವಿರಾಗಿಯಾದ, ರಾಗ ಅಳಿದು ವಿರಾಗಿಯಾದ ವಿಶ್ವರಾಧ್ಯರು ಬರುತ್ತಾರೋ, ಯೋಗಿ ಬರ್ತಾನೋ ಶಿವಯೋಗಿ ಬರ್ತಾನೋ, ಯೋಗಿ ಬರ್ತಾನೋ ಶಿವಯೋಗಿ ಬರ್ತಾನೋ.